Good morning to all. ಒಂದ್ಸಲ ಈ ತರ ಮಾಡ್ಬೋದಾ? ಹ? ಮಾಡಿ, ಜೋರಾಗಿ ಮಾಡಿ. ಇವಾಗ ಒಂದು ಚಪ್ಪಾಳೆ ಹೊಡಿ. ಯಾಕೆಂದ್ರೆ ಅದು ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಟಾಪ್ ಟು ಬಾಟಮ್ ಎಲ್ಲ ಆಕ್ಟಿವೇಟ್ ಆಗ್ತೀರಾ. ಓಕೆ, ಈ ಚಳಿ ಇಷ್ಟಿದ್ರೂ ಸಹಿತ, ಈ ವರ್ಷ ಚಳಿ ಜಾಸ್ತಿ ಇದೆ, ಮಳೆನೂ ಜೊತೆಗೆ ಬರ್ತದೆ, ಆದ್ರೂ ಸಹಿತ ನೀವೆಲ್ಲೂ ಬಂದಿದ್ದೀರಲ್ಲ, ಅದಕ್ಕೆ on behalf of Kala Saurabha and Fine Arts, I thank you sincerely to all the participants and to the parents. So supporter ಇಲ್ಲ ಅಂದ್ರೆ ಯಾರು ಬರಕ್ಕಾಗಲ್ಲ, ಅದಕ್ಕೆ they are the supporters. And then coming to the organiser. ಯಾರೋ ಒಬ್ರು ನಿಮ್ಗೆ ಆರ್ಗನೈಸ್ ಮಾಡಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಡ್ತಾರೆ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಅದರ್ವೈಸ್ ನಾನು ಎಷ್ಟೇ ದೊಡ್ಡ ಆರ್ಟಿಸ್ಟ್ ಆದ್ರೂ ನನ್ಗೊಂದು ಪ್ಲಾಟ್ಫಾರ್ಮ್ ಇಲ್ಲ ಅಂದ್ರೆ ನಾನು ಎಲ್ಲೂ ಆ art ನನ್ನ ಡಿಸ್ಪ್ಲೇ ಮಾಡಕ್ ಆಗೋದಿಲ್ಲ. So that opportunity they have created. I thank them on behalf of all of you, to Nivedita madam and Dattatri sir and all the entire team. ಈಗ ನಾಗದ್ ಸರ್ ಹೇಳ್ದಂಗೆ art is god. ಎಲ್ರಲ್ಲೂ ದೇವರಿದ್ದಾನೆ, ಪ್ರತಿಯೊಬ್ಬರಲ್ಲೂ ದೇವರಿದ್ದಾನೆ. ಎಲ್ರೂ ಇಂಪಾರ್ಟೆಂಟ್, ಎಲ್ರೂ ಯುನಿಕ್. ಯಾರ್ದಾರು ಕೈ ಬೆರಳು ತಗೊಂಡು ಎಲ್ಲಾದ್ರೂ ಜಗತ್ನಲ್ಲಿ ಎಲ್ಲೂ ಮ್ಯಾಚ್ ಮಾಡಕ್ಕಾಗಲ್ಲ, ಯಾರ್ದು ಕೈ ಬೆರಳು ಮ್ಯಾಚ್ ಮಾಡಕ್ಕಾಗಲ್ಲ. ಹಾಗಾಗಿ ನೀವು ಎಲ್ಲರೂ ಇಂಪಾರ್ಟೆಂಟ್, ಎಲ್ಲರೂ ಯುನಿಕ್. ನಿಮ್ಮಲ್ಲಿ ನಿಮ್ದೇ ಆದಂತ ಆರ್ಟ್ಸ್ ಇರುತ್ತೆ, ಕ್ರಿಯೇಟಿವ್ ಇರುತ್ತೆ, ಅದನ್ನ ಯೂಸ್ ಮಾಡಿ. And all the best. No need to worry about first, second prizes and all. Don't worry about that. Your participation is important. All the way have come here, and again I wish you all the best.
Thank you, sir.